ನಾವು ಟ್ರೇಡಿಂಗ್ ಅಥವಾ investing ಸಕ್ಸಸ್ಸನ್ನು ಕಾಣಲಿಕ್ಕೆ ಪ್ರಭಾವ ಬೀರುವಂಥ one of the important factor ಯಾವುದು ಅಂತ ನಾವು ನೋಡೋದಾದರೆ ಸ್ಟಾಕ್ ಅನಾಲಿಸಿಸ್ ಹಾಗೆ ಸ್ಟಾಕ್ ಸೆಲೆಕ್ಷನ್. ನಾವು ಟ್ರೇಡಿಂಗ್ ಅಥವಾ ಇನ್ವೆಸ್ಟ್ಮೆಂಟನ್ನು ಮಾಡುವಾಗ ಮಾಡುವಂಥ ಮೊದಲನೇ ಸ್ಟೆಪ್ಪೇ ಈ ಸ್ಟಾಕ್ ಅನಾಲಿಸಿಸ್ ಹಾಗೆ ಸ್ಟಾಕ್ ಸೆಲೆಕ್ಷನ್. ಕೆಲವರಿಗೆ ಸ್ಟಾಕ್ನ ಟೆಕ್ನಿಕಲ್ ಡೀಟೇಲ್ಸ್ ಬೇಕಾಗುತ್ತೆ, ಕೆಲವರಿಗೆ ಸ್ಟಾಕ್ನ ಫಂಡಮೆಂಟಲ್ ಡೀಟೇಲ್ಸ್ ಬೇಕಾಗುತ್ತೆ, ಕೆಲವರಿಗೆ ನ್ಯೂಸ್ ಬೇಕಾಗ್ಬೋದು, ಕೆಲವರಿಗೆ ಒಂದಷ್ಟು I P O related information ಬೇಕಾಗ್ಬೋದು. ಅಥವಾ ನೀವು ಯಾವುದೋ ಸ್ಟಾಕ್ ನೇಮನ್ನು ಎಂಟರ್ ಮಾಡ್ತೀರಿ, ಎಂಟರ್ ಮಾಡಿದ ತಕ್ಷಣ ಅದರ ಟೆಕ್ನಿಕಲ್, ಫಂಡಮೆಂಟಲ್, ನ್ಯೂಸ್ ಈ ಎಲ್ಲ ಡಾಟಾವನ್ನು ಅನಲೈಸ್ ಮಾಡಿ ಒಂದು ರಿಪೋರ್ಟನ್ನು ನಿಮಗೆ ರೆಡಿ ಮಾಡಿ ಕೊಟ್ಟರೆ ಹೇಗಿರುತ್ತೆ? ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಸ್ಟಾಕ್ ಸೆಲೆಕ್ಷನ್ಗೆ ಅದು ಹೆಲ್ಪ್ ಆಗುತ್ತೆ. ಈಸಿಯಾಗಿ ನೀವು ಆ ಸ್ಟಾಕ್ನ ಬಗ್ಗೆ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಕೊಳ್ಬೋದು. ಈ ಎಲ್ಲ ಇನ್ಫಾರ್ಮೇಷನ್ಗಳು ಒಂದೇ ಕಡೆ ಸಿಕ್ಕಿದಾಗ ನಮಗೇನಾಗುತ್ತೆ, ಈಸಿಯಾಗಿ ನಾವು ಯಾವುದೋ ಸ್ಟಾಕನ್ನು ಅನಲೈಸ್ ಮಾಡ್ಬೋದು. ಇವಿಷ್ಟೇ ಇನ್ಫಾರ್ಮೇಷನ್ ಅಲ್ಲ, ಇನ್ನೊಂದಿಷ್ಟು ಟ್ರೇಡರ್ಗೆ ಹೆಲ್ಪ್ ಆಗುವಂಥ ಇನ್ಫಾರ್ಮೇಷನನ್ನು ಕೊಡುವಂಥ ಒಂದು ಆ್ಯಪ್ ಇದೆ. ಆ ಆ್ಯಪ್ ಯಾವುದು, ಟ್ರೇಡರ್ಗೆ ಹೆಲ್ಪ್ಫುಲ್ ಆಗುವಂಥ ಏನೆಲ್ಲ ಫೀಚರ್ಗಳು ಸಿಗುತ್ತೆ, ಏನೆಲ್ಲ ಇನ್ಫಾರ್ಮೇಷನ್ ನಾವು ಪಡಿಬೋದು, ಹೇಗೆ ನಮ್ಮ ಟ್ರೇಡಿಂಗನ್ನು ಬೆಟರ್ ಮಾಡ್ಕೊಳ್ಬೋದು ಅನ್ನೋದನ್ನು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆ್ಯಪ್ನ ಹೆಸರು ಲಿಕ್ವಿಡ್ ಅಂತ. ಇದೊಂದು SEBI registered research analyst platform. ನಾವು ಆ್ಯಪ್ ಸ್ಟೋರ್ ಅಥವಾ ಗೂಗಲ್ ಪ್ಲೇ ಸ್ಟೋರಲ್ಲಿ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಡೌನ್ಲೋಡ್ ಮಾಡಿದ ನಂತರ ನಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿದಾಗ ನಮಗೊಂದು ಒ ಟಿ ಪಿ ಬರುತ್ತೆ. ನಾವು ಈ ಆ್ಯಪ್ಗೆ ಲಾಗಿನ್ ಆಗ್ಬೋದು. ಸೊ ಈ ಆ್ಯಪಲ್ಲಿ ಏನೆಲ್ಲ ಫೀಚರ್ಗಳು ಸಿಗುತ್ತೆ, ಯಾವ ರೀತಿ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದು ಅನ್ನೋದನ್ನು ಈಗ ನೋಡೋಣ. ನೀವು ಆ್ಯಪ್ಗೆ ಲಾಗಿನ್ ಆದ ನಂತರ ಈ ರೀತಿಯ ಒಂದು ಇಂಟರ್ಫೇಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ನಿಮಗೆ ಸರ್ಚ್ ಅಂತ ಒಂದು ಆಪ್ಷನ್ ಸಿಗುತ್ತೆ ನೋಡಿ, ಇದನ್ನು ನೀವು ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾವುದೇ ಸ್ಟಾಕ್ನ ಬಗ್ಗೆ ಇನ್ಫಾರ್ಮೇಷನನ್ನು ಪಡಿಬೋದು. ಸೊ ಒಂದು ಸ್ಟಾಕ್ ಇದೆ, ಇದನ್ನು ನಾನಿಲ್ಲಿ ಟ್ರೆಂಡಿಂಗ್ ಸ್ಟಾಕ್ ಅಂತ ಬರ್ತಾ ಇದೆ, ಕ್ಲಿಕ್ ಮಾಡ್ತೀನಿ. ನೀವು ಯಾವುದೇ ಸ್ಟಾಕನ್ನು ಕೂಡ ಎಂಟ್ರಿ ಮಾಡ್ಬೋದು. ಈ ರೀತಿ ಕ್ಲಿಕ್ ಮಾಡಿದಾಗ ನಿಮಗೆ ಸ್ಟಾಕ್ನ ಇನ್ಫಾರ್ಮೇಷನ್ಗಳು ಸಿಗ್ತಾ ಹೋಗುತ್ತೆ. ಇಲ್ಲಿ ಪ್ರೈಸ್ ಚಾರ್ಟ್ ಬರುತ್ತೆ, ಅದೇ ರೀತಿ ಸ್ಟಾಕ್ ಹೈಲೈಟ್ ಅಂತ ಬರುತ್ತೆ, ಸ್ಟಾಕ್ನ ಸೆಂಟಿಮೆಂಟ್ ಏನಿದೆ ಅಂತ ತೋರಿಸ್ತಾ ಹೋಗುತ್ತೆ. ನೀವು ಇಲ್ಲಿ ಸ್ಕ್ರೋಲ್ ಮಾಡಿದಾಗ ಅದರ ಪ್ರೈಸಿಂಗ್ ಏನಾಗಿದೆ, ಓವರ್ ವ್ಯಾಲ್ಯೂ ಆಗಿದೆಯಾ, ಅಂಡರ್ ವ್ಯಾಲ್ಯೂ ಆಗಿದೆಯಾ ಅನ್ನೋದು ಬರ್ತಾ ಹೋಗುತ್ತೆ. ಹಾಗೆ ಪ್ರಾಫಿಟ್ ಏನಾಗಿದೆ, ಲಾಸ್ಟ್ ಕ್ವಾರ್ಟರ್ಲಿ ಯಾವ ರೀತಿ ಪ್ರಾಫಿಟನ್ನು ಮಾಡಿ ಅನ್ನೋದು ಬರ್ತಾ ಹೋಗುತ್ತೆ. ಹಾಗೆ ವೀಕ್ಲಿ ಮೊಮೆಂಟಮ್ ಯಾವ ರೀತಿ ಇದೆ ಅನ್ನೋದು ಕೂಡ ಬರ್ತಾ ಹೋಗುತ್ತೆ. ಸೊ ಫಂಡಮೆಂಟಲಿ ಹಾಗೆ ಟೆಕ್ನಿಕಲಿ ಡೀಟೇಲ್ ಬರ್ತಾ ಹೋಗುತ್ತೆ. ಅದೇ ರೀತಿ ಇಲ್ಲಿ ನಿಮಗೆ ಆಸ್ಕ್ ಲೀಮೋ ಅಂತ ಒಂದು ಇದೆ, ಇದರ ಬಗ್ಗೆ ನಾನು ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಇದರ ಲಿಕ್ವಿಡ್ ಸ್ಕೋರ್ ಅಂತ ಒಂದು ಬರುತ್ತೆ, ಅದೇ ರೀತಿ ಸೋಟ್ ಅನಾಲಿಸಿಸ್ ಅಂತ ಬರುತ್ತೆ. ಇದರ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಥ್ರೆಟ್ ಏನು, ಆಪರ್ಚುನಿಟಿ ಏನು, ಅದರ ಬಗ್ಗೆ ನೀವು ವ್ಯೂ ಡೀಟೇಲ್ ಅಂತ ಕೊಟ್ಟರೆ ಕಂಪ್ಲೀಟ್ ಡೀಟೇಲನ್ನು ಇಲ್ಲಿ ಓದ್ಬೋದು. ಹಾಗೆ ಕೆಳಗಡೆ ಹೋದಾಗ ಒಂದಷ್ಟು ಪ್ರೈಸ್ನ ಬಗ್ಗೆ ಇನ್ಫಾರ್ಮೇಷನ್ ಬರುತ್ತೆ, fifty two week high low, ಹಾಗೆ ಫಂಡಮೆಂಟಲ್ ಡೀಟೇಲ್ ಸಿಗ್ತಾ ಹೋಗುತ್ತೆ, P E ratio, dividend yield, market cap, ಹಾಗೆ ಸ್ಟಾಕ್ನ ಕುರಿತಾದ ಒಂದಷ್ಟು ಡೀಟೇಲ್ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಸ್ಟಾಕ್ನ ಫಿನಾನ್ಷಿಯಲ್ಸ್, ಹಾಗೆ ನೆಟ್ ಪ್ರಾಫಿಟನ್ನು ನೀವು ಇಲ್ಲಿ ನೋಡ್ಬೋದು. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್, ಹಾಗೆ ಕ್ವಾರ್ಟರ್ಲಿ ಮ್ಯೂಚುವಲ್ ಫಂಡ್ ಹೋಲ್ಡಿಂಗ್ ಯಾವ ರೀತಿ ಈ ಸ್ಟಾಕಲ್ಲಿ ಇದೆ ಅನ್ನೋದು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ತುಂಬ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಆಗುತ್ತೆ. ಯಾವ್ಯಾವ ಮ್ಯೂಚುವಲ್ ಫಂಡ್ಗಳು ಎಷ್ಟು ಹೋಲ್ಡಿಂಗನ್ನು ಈ ಸ್ಟಾಕಲ್ಲಿ ಹೊಂದಿದ್ದಾವೆ ಅನ್ನೋದು ಕೂಡ ಸಿಗ್ತಾ ಹೋಗುತ್ತೆ. ಅದೇ ರೀತಿ ಬೇರೆ ಬೇರೆ ಪೇರ್ ಕಂಪ್ಯಾರಿಸನ್ ಅನ್ನು ಕೂಡ ಇದು ಮಾಡ್ತಾ ಹೋಗುತ್ತೆ. ಇಲ್ಲಿ ನೀವು ಬೈ the stock ಅಂತ ಇದೆ. ಸೊ ಇಲ್ಲಿ ಇದರಿಂದ ನೀವು ಡೈರೆಕ್ಟಾಗಿ ನೀವು ಬೈ ಮಾಡ್ಬೋದು. ನಿಮ್ಮ ಬ್ರೋಕರ್ನ ಅಕೌಂಟ್ ಮುಖಾಂತರ ಲಾಗಿನ್ ಹಾಕ್ಕೊಂಡು ಡೈರೆಕ್ಟ್ ಇಲ್ಲಿಯೇ ಬೈಯನ್ನು ಕೂಡ ಮಾಡ್ಬೋದು. ಸೊ ಇದು ಒಂದಾಯಿತು, ನಿಮಗೆ ಸ್ಟಾಕ್ನ ಕುರಿತಾದ ಎಲ್ಲ ಇನ್ಫಾರ್ಮೇಷನ್ಗಳು ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನಿಮಗೆ ಬಾಸ್ಕೆಟ್ ಅಂತ ಒಂದು ಸೆಕ್ಷನ್ ಸಿಗುತ್ತೆ. ಇದೊಂದು ರೆಡಿಮೇಡ್ ಪೋರ್ಟ್ಫೋಲಿಯೋ ಆಗುತ್ತೆ. ಇಲ್ಲೊಂದು ಫ್ರೀ ಅಂತ ಒಂದು ಇದು ಸೆಕ್ಷನ್ ಇದೆ. ಅದೇ ರೀತಿ ಇದು ಫ್ರೀಯಾಗಿ ಸಿಗುತ್ತೆ ಈ ಪೋರ್ಟ್ಫೋಲಿಯೋ. ಅದೇ ರೀತಿ ಇಂಡಿಯಾ ಗ್ರೋತ್ ಅಂತ ಇದೆ. ಇಲ್ಲಿ ನೀವು minimum eighteen thousand eight hundred ಇನ್ವೆಸ್ಟ್ಮೆಂಟನ್ನು ಮಾಡಬೇಕು. ಲಾಂಚ್ ಆದ ನಂತರ ಇದು ಫೋರ್ಟಿ ಸಿಕ್ಸ್ ಪರ್ಸೆಂಟ್ ರಿಟರ್ನನ್ನು ಕೊಟ್ಟಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಆ ಪೋರ್ಟ್ಫೋಲಿಯೋದ ಬಗ್ಗೆ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಯಾವ ರೀತಿ ಹಿಸ್ಟಾರಿಕಲ್ ಪರ್ಫಾರ್ಮೆನ್ಸನ್ನು ಮಾಡಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಅದೇ ರೀತಿ ಅದರ ಕಂಪೋಸಿಷನ್ ಅನ್ನು ನೋಡಿದಾಗ ಅಲ್ಲಿ ಹೋದರೆ ಯಾವ್ಯಾವ ಸ್ಟಾಕ್ ಮೇಲೆ ಇದು ಇನ್ವೆಸ್ಟ್ಮೆಂಟನ್ನು ಮಾಡಿದೆ, ಎಷ್ಟು ಪರ್ಸೆಂಟೇಜ್ ಇನ್ವೆಸ್ಟ್ಮೆಂಟನ್ನು ಮಾಡಿದೆ, ಯಾವ ರೀತಿ ರೀಬ್ಯಾಲೆನ್ಸ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಸಿಗ್ತಾ ಹೋಗುತ್ತೆ. ನೀವು ಕೆಳಗಡೆ ಕ್ಲಿಕ್ ಮಾಡಿದೆ ಯಾವ್ಯಾವ ಸ್ಟಾಕ್ ಮೇಲೆ ಇನ್ವೆಸ್ಟ್ಮೆಂಟ್ ಆಗಿದೆ ಅನ್ನೋದು ಕೂಡ ಸಿಗ್ತಾ ಹೋಗುತ್ತೆ. ಬಾಸ್ಕೆಟ್ ಸೆಕ್ಷನಲ್ಲಿ ಒಂದು ರೆಡಿಮೇಡ್ ಪೋರ್ಟ್ಫೋಲಿಯೋವನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಅದರ ಮೇಲೆ ಇನ್ವೆಸ್ಟ್ಮೆಂಟನ್ನು ಕೂಡ ಮಾಡ್ಕೊಳ್ಬೋದು. ಆಲ್ರೆಡಿ ನಿಮಗೊಂದು ರೆಡಿಮೇಡ್ ಪೋರ್ಟ್ಫೋಲಿಯೋನೇ ಸಿಗ್ತಾ ಹೋಗುತ್ತೆ. SEBI registered research analyst ready ಮಾಡಿರುವಂಥ ಒಂದು ಪೋರ್ಟ್ಫೋಲಿಯೋ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಸ್ಕ್ರೀನರ್ಸ್ ಅಂತ ಒಂದು ಸೆಕ್ಷನ್ ಇದೆ. ಇಲ್ಲಿ ನೀವು ಸ್ಟಾಕನ್ನು ಸ್ಕ್ರೀನ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಬ್ರೇಕ್ಔಟ್ ಸ್ಟಾಕ್ಸ್, ಪಾಸಿಬಲ್ ಬ್ರೇಕ್ಔಟ್, ಅದೇ ರೀತಿ ಹೈ ಡೆಲಿವರಿ ಅಂತ ಇದೆ, ಬೇರೆ ಬೇರೆ ಸ್ಕ್ರೀನರ್ ಇದೆ, ಅದನ್ನು ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ಟ್ರೇಡ್ಸ್ ಅಂತ ಒಂದು ಸೆಕ್ಷನ್ ಇದೆ. ಇದು ಏನಾಗುತ್ತೆ, ಇಲ್ಲಿ ನಿಮಗೆ ಶಾರ್ಟ್ ಟರ್ಮ್ಗೆ ಅಥವಾ ಸ್ವಿಂಗ್ ಟ್ರೇಡಿಂಗ್ಗೆ ಒಂದಷ್ಟು ಟ್ರೇಡ್ ರೆಕಮೆಂಡೇಷನ್ಗಳು ಬರ್ತಾ ಹೋಗುತ್ತೆ. ಸೊ ಈ ಸೆಕ್ಷನಲ್ಲಿ ನಿಮಗೆ ಒಂದಷ್ಟು ಟ್ರೇಡ್ ರೆಕಮೆಂಡೇಷನ್ಗಳು ಬರ್ತಾ ಹೋಗುತ್ತೆ. ಇಲ್ಲಿ ನೀವು ಫಾಸ್ಟ್ ಇಲ್ಲಿ ಕ್ಲಿಕ್ ಮಾಡಿದಾಗ ಆಲ್ ಟ್ರೇಡ್ಸ್ ಅಂತ ಬರುತ್ತೆ. ಅದೇ ರೀತಿ ಶಾರ್ಟ್ ಟರ್ಮ್ಗೆ, ಮೀಡಿಯಮ್ ಟರ್ಮ್ಗೆ, ಲಾಂಗ್ ಟರ್ಮ್ಗೆ, ಅದೇ ರೀತಿ ಫ್ಲ್ಯಾಶ್ ಟ್ರೇಡ್ ಅಂತ ಬರುತ್ತೆ. ಜೀರೋ ಟು ಟೆನ್ ಡೇಸ್ವರೆಗೂ ಯಾವ್ಯಾವ ಸ್ಟಾಕ್ಗಳು ರೆಕಮೆಂಡ್ ಆಗಿದೆ ಅನ್ನೋದು ಬರ್ತಾ ಹೋಗುತ್ತೆ. ಹಾಗೆ ಪಾಸ್ಟ್ ಪರ್ಫಾರ್ಮೆನ್ಸ್ ಅಂತ ನೀವು ಕ್ಲಿಕ್ ಮಾಡಿದಾಗ ಈ ಹಿಂದೆ ಯಾವೆಲ್ಲ ಸ್ಟಾಕ್ಗಳನ್ನು ರೆಕಮೆಂಡ್ ಮಾಡಿದ್ರು ಅದರಲ್ಲಿ ಕರೆಂಟ್ ರಿಸಲ್ಟ್ ಏನಾಗಿದೆ ಅಂತ ಬರುತ್ತೆ. ಇಲ್ಲಿ ವಿ ಇ ಡಿ ಎಲ್ ಅಂತ ಒಂದಿದೆ, ಶಾರ್ಟ್ ಟರ್ಮ್ ರೆಕಮೆಂಡ್ ಮಾಡಿರುವಂಥದ್ದು, ಅದು ಟಾರ್ಗೆಟ್ ಹಿಟ್ ಆಗಿದೆ. ಅದೇ ರೀತಿ ಬೇರೆ ಬೇರೆ ಸ್ಟಾಕ್ಗಳು ಏನಾಗಿದೆ, ಟಾರ್ಗೆಟ್ ಹಿಟ್ ಆಗಿದೆ ಇಲ್ವಾ ಅನ್ನೋದು ಕೂಡ ಬರ್ತಾ ಹೋಗುತ್ತೆ ನಿಮಗೆ. ಸೊ ರೆಡಿಮೇಡ್ ಸ್ಟಾಕ್ನ ರೆಕಮೆಂಡೇಷನ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಸ್ವಿಂಗ್ ಟ್ರೇಡಿಂಗ್ ಹಾಗೆ ಶಾರ್ಟ್ ಟರ್ಮ್ ಟ್ರೇಡ್ಗೆ ಟಾರ್ಗೆಟ್ ಸಿಗುತ್ತೆ, ಸ್ಟಾಪ್ ಲಾಸ್ ಸಿಗುತ್ತೆ, ಅದೇ ರೀತಿ ಎಂಟ್ರಿ ಪ್ರೈಸ್ಗಳು ಕೂಡ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ನಿಮಗೆ I P O ಅಂತ ಸೆಕ್ಷನ್ ಸಿಗುತ್ತೆ. ಯಾವುದೇ ಒಂದು I P O ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತಿದ್ರೆ ಅದು ಕೂಡ ಸಿಗುತ್ತೆ. ಒಂದು I P O ಇದೆ, ಆ I P O ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾ ಬೇಡವಾ ಅನ್ನೋದು ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ಕರೆಂಟ್ ವರ್ಡಿಕ್ಟ್, ಅವರ ವರ್ಡಿಕ್ಟ್ ಅವಾಯ್ಡ್ ಅಂತಿದೆ. ಈ ಸ್ಟಾಕ್ ಈ I P ಒನ ಅವಾಯ್ಡ್ ಮಾಡಿ ಅಂತ ಬರ್ತಾ ಇದೆ. ಅದೇ ರೀತಿ ಅದರ ಒಂದಷ್ಟು ಡೀಟೇಲ್ಗಳು ಕೂಡ ಕೊಡ್ತಾ ಹೋಗ್ತಾರೆ, ಕಂಪನಿ ಡೀಟೇಲ್ಗಳನ್ನು ಕೂಡ ಕೊಡ್ತಾ ಹೋಗ್ತಾರೆ. ಸೊ ಇವರು ಒಂದಷ್ಟು ಅನಲೈಸ್ ಮಾಡಿ ಆ I P O ಬಗ್ಗೆ ವರ್ಡಿಕ್ಟನ್ನು ಕೊಡ್ತಾರೆ. ಈ I P O ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದಾ ಬೇಡವಾ, ಬೈ ಮಾಡ್ಬೋದಾ ಬೇಡವಾ ಅನ್ನೋದನ್ನು ಕೂಡ ಇಲ್ಲಿ ಕೊಡ್ತಾ ಹೋಗ್ತಾರೆ. ಸೊ ಬೇಸಿಕಲಿ ಒಂದು ಆ್ಯಪಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ಗಳು ಸಿಗ್ತಾ ಹೋದಾಗ ಆಯಿತು. ನೆಕ್ಸ್ಟ್ ಇಲ್ಲಿ ರಿಸಲ್ಟ್ ಅಂತ ಒಂದು ಸೆಕ್ಷನ್ ಇದೆ. ಇಲ್ಲಿ ಯಾವ್ಯಾವ ಕಂಪ್ನಿಗಳ ರಿಸಲ್ಟ್ ಬರ್ತಾ ಇದೆ ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಹಾಗೆ ನ್ಯೂಸ್ ಅಂತ ಇದೆ, ಕರೆಂಟ್ಲಿ ಯಾವ್ಯಾವ ನ್ಯೂಸ್ ಇದೆ, ಸ್ಟಾಕ್ ರಿಲೇಟೆಡ್ ನ್ಯೂಸ್ ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಹಾಗೆ ಇಂಪಾರ್ಟೆಂಟ್ ಇರುವಂಥದ್ದು ಆಸ್ಕ್ ಲೀಮೋ ಅಂತ ಒಂದು ಸೆಕ್ಷನ್ ಇದೆ. ಇಲ್ಲಿ ನೀವು ಯಾವುದೇ ಸ್ಟಾಕ್ಗಳ ಬಗ್ಗೆ ಇನ್ಫಾರ್ಮೇಷನನ್ನು ಪಡಿಬೋದು, ಬೈ ಸೆಲ್ ರೆಕಮೆಂಡೇಷನ್ ಅಥವಾ ಒಂದು ರಿಸರ್ಚ್ ರಿಪೋರ್ಟನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಆಸ್ಕ್ ಲೀಮೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ get a report on any N S C stock ಅಂತ ಇದೆ, ಕ್ಲಿಕ್ ಮಾಡಿ. ಸೊ ನೀವು ಒಂದು ಸ್ಟಾಕನ್ನು ಸರ್ಚ್ ಮಾಡಿ. ನಾನು ಸ್ಟಾಕನ್ನು ಸರ್ಚ್ ಮಾಡ್ತೀನಿ. Do you own this stock already ಅಂತ ಬರುತ್ತೆ. ನೀವು ಎಸ್ ಕೊಟ್ಟರೆ ಅದರ ಎಂಟ್ರಿ ಪ್ರೈಸ್ ಹಾಗೆ ಕ್ವಾಂಟಿಟಿಯನ್ನು ಕೊಡಬೇಕು. ಅದರ ಮೇಲೆ ನಿಮಗೆ ಒಂದು ರಿಪೋರ್ಟ್ ಅನ್ನೋದು ಜನರೇಟ್ ಮಾಡಿ ಕೊಡುತ್ತೆ. ಸೊ ನೀವು ಸ್ಟಾಕನ್ನು ಹೋಲ್ಡ್ ಮಾಡಬೇಕಾ, ಸೆಲ್ ಮಾಡಬೇಕಾ, ಟಾರ್ಗೆಟ್ ಎಷ್ಟು, ಎಸ್ ಎಲ್ ಎಷ್ಟು ಅನ್ನೋದು ಕೂಡ ಸಿಗುತ್ತೆ. ನಾನು ಇಲ್ಲಿ ನೋ ಕೊಟ್ಟಾಗ ನಮ್ಮ ಟೈಮ್ ಪೀರಿಯಡನ್ನು ಕೇಳುತ್ತೆ. ನಾನಿಲ್ಲಿ ತ್ರೀ ಟು ಟ್ವೆಲ್ವ್ ಮಂತ್ ಅಂತ ಕೊಡ್ತೀನಿ, ಸಬ್ಮಿಟ್ ಕೊಡ್ತೀನಿ. ಇಲ್ಲಿ ರಿಪೋರ್ಟ್ ಜನರೇಟ್ ಆಯಿತು ನೋಡಿ. ತ್ರೀ ಟು ಟ್ವೆಲ್ವ್ ಮಂತ್ಗೆ ಸ್ಟಾಕ್ನ ವರ್ಡಿಕ್ಟ್ ಇಲ್ಲಿ ಬೈ ಅಂತ ಬರ್ತಾ ಇದೆ. ವ್ಯೂ ರಿಪೋರ್ಟ್ ಅಂತ ಕೊಡ್ತೀನಿ.
ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆದ ಒಂದು ರಿಪೋರ್ಟನ್ನು ಇದು ಜನರೇಟ್ ಮಾಡುತ್ತೆ. ಸ್ಟಾಪ್ ಲಾಸ್ ಎಷ್ಟು, ಟಾರ್ಗೆಟ್ ಎಷ್ಟು, ಸಪೋರ್ಟ್ ಏನು, ರೆಸಿಸ್ಟೆನ್ಸ್ ಏನು ಅಂತ. ಸೊ ಒಂದಷ್ಟು ಅವರ್ ಟೇಕ್ ಅಂತ ಬಂದಿದೆ. ಇಲ್ಲಿ ಒಂದಷ್ಟು ಇನ್ಫಾರ್ಮೇಷನನ್ನು ಡಿಸ್ಕಸ್ ಮಾಡಿದ್ದಾರೆ. ಹಾಗೆ ಕೀ ಇನ್ಸೈಟ್ಸ್ ಅಂತ ಇದೆ, ಫಂಡಮೆಂಟಲ್ ಡಾಟಾವನ್ನು ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಟೆಕ್ನಿಕಲ್ ಡಾಟಾವನ್ನು ಇಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಫಂಡಮೆಂಟಲ್ ಹಾಗೆ ಟೆಕ್ನಿಕಲನ್ನು ಅನಲೈಸ್ ಮಾಡಿ ಒಂದು ರಿಪೋರ್ಟನ್ನು ಜನರೇಟ್ ಮಾಡಿದ್ದಾರೆ. ಬೈ ನಾವು ಕೊಟ್ಟರೆ ನಿಮ್ಮ ಬ್ರೋಕರ್ ಮುಖಾಂತರ ನೀವು ಲಾಗಿನ್ ಆಗಿ ಬೈ ಮಾಡ್ಬೋದು. ಇಲ್ಲ ಅಂತೇಳಿ ನೀವು ಇಲ್ಲಿ ಅಲರ್ಟನ್ನು ಕೂಡ ಸೆಟ್ ಮಾಡ್ಕೊಳ್ಬೋದು. ಸೆಟ್ ಅಲರ್ಟ್ ಪ್ರೈಸ್ ಅಂತ ಇದೆ. ಸೊ ನೀವು ಒಂದು ಪ್ರೈಸನ್ನು ಹಾಕಿದರೆ ನಿಮಗೆ ಅಲರ್ಟ್ ಕೂಡ ಬರ್ತಾ ಹೋಗುತ್ತೆ. ಪ್ರತಿಯೊಂದು ಸ್ಟಾಕು ನೀವು ಅಲರ್ಟನ್ನು ಸೆಟ್ ಮಾಡ್ಕೊಳ್ಬೋದು. ಸೊ ಇದರ ಮುಖಾಂತರ ಯಾವುದೇ ಸ್ಟಾಕ್ ಮೇಲೆ ನೀವೊಂದು ರಿಸರ್ಚ್ ರಿಪೋರ್ಟನ್ನು ಕೂಡ ಪಡಿಬೋದು. ಸೊ ಹಾಗಾಗಿ ಏನಾಗುತ್ತೆ, ಒಂದೇ ಆ್ಯಪಲ್ಲಿ ನಿಮಗೆ ಒಬ್ಬ ಟ್ರೇಡರ್ ಅಥವಾ ಇನ್ವೆಸ್ಟರ್ಗೆ ಬೇಕಾಗುವಂಥ ಎಲ್ಲ ಫೀಚರ್ಗಳು ಸಿಗ್ತಾ ಹೋಗುತ್ತೆ. ಒಂದೇ ಆ್ಯಪ್ ಮುಖಾಂತರ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಒಂದಷ್ಟು ಫೀಚರ್ಗಳು ಫ್ರೀಯಾಗಿ ಸಿಗುತ್ತೆ. ಬಟ್ ಕೆಲವೊಂದು ಫೀಚರನ್ನು ಯೂಸ್ ಮಾಡಬೇಕು ಅಂತೇಳಿ ನಾವೊಂದು ಸಬ್ಸ್ಕ್ರಿಪ್ಷನನ್ನು ತೆಗೆದುಕೊಳ್ಬೇಕಾಗತ್ತೆ. ನಾವು ಒನ್ ಇಯರ್ ಸಬ್ಸ್ಕ್ರಿಪ್ಷನನ್ನು ತೆಗೆದುಕೊಳ್ಳೋದಾದರೆ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿಕೊಂಡ್ರೆ ನಿಮಗೆ ಏಳ್ನೂರೈವತ್ತು ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ನಾರ್ಮಲಿ ನಾಲ್ಕೂವರೆ ಸಾವಿರಕ್ಕೆ ಈ ಸಬ್ಸ್ಕ್ರಿಪ್ಷನ್ ಸಿಗುವಂಥದ್ದು. ನನ್ನ coupon code R A S H four ಅನ್ನು ಯೂಸ್ ಮಾಡಿದ್ರೆ ನೀವು ಮೂರು ಸಾವಿರದ ಏಳ್ನೂರೈವತ್ತಕ್ಕೆ ಈ ಸಬ್ಸ್ಕ್ರಿಪ್ಷನನ್ನು ಪಡಿಬೋದು. ಪ್ರತಿದಿನಕ್ಕೆ ಹತ್ತು ರೂಪಾಯಿ ಲೆಕ್ಕದಲ್ಲಿ ಇದನ್ನು ಯೂಸ್ ಮಾಡಿಕೊಂಡು ಹೋಗ್ಬೋದು. ಹಾಗಿದ್ರೆ ಹೇಗೆ ಸಬ್ಸ್ಕ್ರಿಪ್ಷನನ್ನು ಪಡೆಯೋದು ಅಂತ ನೋಡೋದ್ರೆ ಲಿಕ್ವಿಡ್ ಡಾಟ್ ಲೈಫ್ ಅಂತ ಇರೋ ವೆಬ್ಸೈಟ್ ಇದೆ. ಸೊ ಅದಕ್ಕೆ ನೀವು ವಿಸಿಟ್ ಮಾಡಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹಾಗೆ ಪಿನ್ಡ್ ಕಮೆಂಟಲ್ಲೂ ಲಿಂಕನ್ನು ಕೊಟ್ಟಿರ್ತೀನಿ. ಲಾಗಿನ್ ಆಗಿ ನೀವು ಸ್ಕ್ರೋಲ್ ಡೌನ್ ಮಾಡಿದಾಗ ಇಲ್ಲಿ ನಿಮಗೆ ಒನ್ ಅಂತ ಒಂದು ಸೆಕ್ಷನ್ ಸಿಗುತ್ತೆ. ಇಲ್ಲಿ ಎಕ್ಸ್ಪ್ಲೋರ್ ಲಿಕ್ವಿಡ್ ಒನ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೀವು ಜಾಯಿನ್ ಲಿಕ್ವಿಡ್ ಒನ್ ಅಂತ ಕ್ಲಿಕ್ ಮಾಡಿ. ನೀವು ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ನೀವು ಇನಿಷಿಯಲಿ ಲಾಗಿನ್ ಆಗಿದ್ರೆ ಆ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೆಂಡ್ ಒ ಟಿ ಪಿ ಅಂತ ಕೊಡಿ, ನಿಮಗೊಂದು ಒ ಟಿ ಪಿ ಬರುತ್ತೆ, ಅದನ್ನು ನೀವು ಎಂಟ್ರಿ ಮಾಡಿ. ವೆರಿಫೈ ಒ ಟಿ ಪಿ ಅಂತ ಕೊಡಿ. ಇಲ್ಲಿ ಟ್ವೆಲ್ವ್ ಮಂತ್ ಅಂತ ಸಬ್ಸ್ಕ್ರಿಪ್ಷನ್ ಇದೆ, ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಕೂಪನ್ ಅಂತ ಕೊಡಿ. ಇಲ್ಲಿ ನೀವು ಕೂಪನನ್ನು ಎಂಟ್ರಿ ಮಾಡಿ. R A S H four ಅಂತ ಬರುತ್ತೆ. ಇಲ್ಲಿ ಅಪ್ಲೈ ಅಂತ ಕೊಡಿ. ಅಪ್ಲೈ ಕೊಟ್ಟಾಗ ಕೂಪನ್ ಕೋಡ್ ಅಪ್ಲೈ ಆಯಿತು. ಇಲ್ಲಿ ನೀವು ಪ್ರೈಸನ್ನು ನೋಡ್ಬೋದು, ಮೂರು ಸಾವಿರದ ಏಳ್ನೂರ ಐವತ್ತಕ್ಕೆ ನಿಮಗೆ ಈ ಒನ್ ಇಯರ್ ಸಬ್ಸ್ಕ್ರಿಪ್ಷನ್ ಸಿಗುತ್ತೆ ನನ್ನ ಕೂಪನನ್ನು ಯೂಸ್ ಮಾಡಿಕೊಂಡು. ಈಗ ಪೇ now ಅಂತ ಕೊಟ್ಟು ಪೇ ಮಾಡಿದಾಗ ನಿಮ್ಮ ಸಬ್ಸ್ಕ್ರಿಪ್ಷನ್ ಆ್ಯಕ್ಟಿವೇಟ್ ಆಗುತ್ತೆ. ನೀವು ಒಂದು ವರ್ಷದವರೆಗೂ ಪ್ರತಿದಿನಕ್ಕೆ ಹತ್ತು ರೂಪಾಯಿ ಲೆಕ್ಕದಲ್ಲಿ ಯೂಸ್ ಮಾಡ್ಕೊಳ್ಬೋದು.